Belagavi ಜಿಲ್ಲೆ ಚನ್ನಮ್ಮನ ಕಿತ್ತೂರು ತಾಲೂಕಿನ ಹುಣಸಿಕಟ್ಟಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಪುಣ್ಯ ಸುಕ್ಷೇತ್ರ ಮಲಪ್ರಭಾ ನದಿ ತೀರದಲ್ಲಿ ಮಹಾತಪಸ್ವಿ ಶ್ರೀ ರುದ್ರಮುನಿ ಶಿವಯೋಗಿ ಜಾತ್ರೆ ವಿಜೃಂಭಣೆಯಿಂದ ನೆರವೇರಿತು. ವಿಶೇಷವಾಗಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಹಾರಥೋತ್ಸವ ಕೂಡ ಜರುಗಿತು. ಸುಕ್ಷೇತ್ರ ಹೊಸಮಠದ ಮಠಾಧೀಶ ಚಬಯ್ಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಡೆದ ಮಹಾರಥೋತ್ಸವ ಕಾರ್ಯಕ್ರಮದಲ್ಲಿ ಸಹಸ್ರಾರು ಭಕ್ತರು ಪಾಲ್ಗೊಂಡು ಪುನೀತರಾದರು. ಇನ್ನು ಶ್ರೀ ಶ್ರೀ ತಪೋರತ್ನ ಅಭಿನವ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು, ಶ್ರೀ ಸಿದ್ಧ ಸುಕ್ಷೇತ್ರ ನಯನಗರ ಅವರು ಆಗಮಿಸಿ ಪೂಜೆ ಮಂಗಳಾರತಿಯೊಂದಿಗೆ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿದರು. ಈ ಭಾಗದ ಸುತ್ತಮುತ್ತಲಿನಿಂದ ಆಗಮಿಸಿದ ಸದ್ಭಕ್ತರು ಹಾಗೂ ಗ್ರಾಮಸ್ಥರು ಮಹಾರಥೋತ್ಸವದ ಮುಂದೆ ಹರಹರ ಮಹಾದೇವ ಎಂದು ಘೋಷ ಕೂಗುತ್ತಾ ಮತ್ತು ಡೊಳ್ಳು ಬಾರಿಸುತ್ತಾ ತೇರು ಎಳೆಯುತ್ತಾ ಸಾಗಿದ್ರು.
ಬಂದ ರುದ್ರನು ಕೇಳಿ ಕರ್ಪೂರ ಬೆಳಗಿ, ಕರ್ಪೂರ ಬೆಳಗಿ ಕರ್ತರುದ್ರರ ಸ್ವಾಮಿಗೆ. ಕಲ್ಯಾಣ ಕೋರಿ ಜನಗಳು ಬಂದವಗೆ ಕರ್ಪೂರ ಬೆಳಗಿ ಕರ್ತರುದ್ರರ ಸ್ವಾಮಿಗೆ.
ಹರ ಓಂ ನಮಸ್ತೆ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಬ್ರಹ್ಮಾನಂದಮಯ ಮುಕ್ತಿದಾತಾರಂ ಭಕ್ತಿ ಜ್ಞಾನ ವೈರಾಗ್ಯ ಸಮನ್ವಿತಂ. ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ.
Rudrappa Hubballi, 9 Live News, Kittur.